Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕೋಟ್ಯಾಧೀಶ್ವರರ ಶ್ರೀಮಂತಿಕೆ ರಹಸ್ಯ ಏನ್ ಗೊತ್ತಾ? ಹಾಗಾದ್ರೆ ಈ ವಿಡಿಯೋ ವಿಶೇಷವಾಗಿ ನಿಮಗಾಗಿ. ಈ ವಿಡಿಯೋದಲ್ಲಿದೆ ವಿಶೇಷ ರಹಸ್ಯ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಯಾರಾದರೂ ಒಮ್ಮಿಂದೊಮ್ಮೆ ನಿಮಗೆ ರಾಜಕೀಯವೋ ರಾಜಕಾರಣವೋ ಇಲ್ಲ ವಿಜ್ಞಾನದ ಬಗ್ಗೆಯೋ ಏನಾದ್ರೂ ಒಂದು ಪ್ರಶ್ನೆ ಕೇಳಿದ್ರೆ ಏನ್ ಮಾಡ್ತೀರಾ? ನಿಮಗ್ ಗೊತ್ತಿಲ್ಲದೆ ಹೋದ್ರೆ ತಡವರಿಸ್ಬಿಡ್ತೀರಾ. ಆ ಸಮಯದಲ್ಲಿ ನೀವು ಮೊಬೈಲ್ ತೆಗೆದು ಆ ವಿಷಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ. ಆದ್ರೆ ಒಳಗೊಳಗೆ ನಿಮಗೆ ಈ ವಿಚಾರದ ಬಗ್ಗೆ ಜ್ಞಾನವೇ ಇಲ್ಲ ಅಂತ ಅನ್ಕೊಂಡು ಕಸಿವಿಸಿ ಆಗ್ತಾ ಇರತ್ತೆ ಅಲ್ವಾ? ಇದೇ ನೋಡಿ ಎಲ್ರೂ ಮಾಡೋ ದೊಡ್ಡ ತಪ್ಪು. ಅಸಲಿಗೆ ಯಾವ್ದಾದ್ರೂ ವಿಷಯ ಗೊತ್ತಿಲ್ಲ ಅಂದ ತಕ್ಷಣ ನಮಗೆ ಜ್ಞಾನನೇ ಇಲ್ಲ ಅಂತ ಅನ್ಕೊಳ್ಬಾರ್ದು. ಎಲ್ರಿಗೂ ಎಲ್ಲ ವಿಷಯಗಳ ಬಗ್ಗೆ ಗೊತ್ತಿರಬೇಕು ಅಂತೇನಿಲ್ಲ. ಇದು ನಿಮ್ಮ ತಪ್ಪಲ್ಲ, ಇಂದಿನ ಶಿಕ್ಷಣ ಪದ್ಧತಿಯ ತಪ್ಪು. ಇದು ನಿಮ್ಮನ್ನ ಕೇವಲ ಮಾಹಿತಿ ಸಂಗ್ರಹಿಸಿಕೊಳ್ಳೋದಕ್ಕಷ್ಟೇ ಕಲಿಸ್ಕೊಡುತ್ತೆ ವಿನಃ ಅಸಲಿ ಜ್ಞಾನವನ್ನ ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನೇ ಹೇಳ್ಕೊಟ್ಟಿರೋದಿಲ್ಲ. ನಿಮಗೆ ಎಲ್ಲ ವಿಷಯದ ಬಗ್ಗೆ ಜ್ಞಾನ ಇರಬಹುದು, ಆದ್ರೂ ನೀವು ತಿಳ್ಕೊಳ್ಬೇಕಾಗಿರುವ ಇನ್ನೂ ಕೆಲ ಮುಖ್ಯವಾದ ವಿಷಯಗಳಿವೆ. ಅದನ್ನ ಹೇಗೆ ನೀವು ಸಂಪಾದನೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ಅರ್ಥ ಆಗೋ ಹಾಗೆ ಹೇಳ್ತೀವಿ. ಅದನ್ನ ನೀವು ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಇದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಮನುಷ್ಯರಿಗೂ ಮತ್ತು ಪ್ರಾಣಿಗಳಿಗೂ ತುಂಬಾ ಏನು ವ್ಯತ್ಯಾಸ ಇರೋದಿಲ್ಲ. ಅವುಗಳು ಸಹ ನಮ್ಮಂತೆಯೇ ವರ್ತಿಸ್ತಾ ಇರುತ್ತವೆ. ಆದ್ರೆ ಅವುಗಳ ವರ್ತನೆಯ ಮೇಲೆ ಅವುಗಳಿಗೆ ಪ್ರಜ್ಞೆ ಇರೋದಿಲ್ಲ. ಮನುಷ್ಯರಿಗೆ ತಮ್ಮ ಪ್ರತಿಯೊಂದು ವರ್ತನೆಗಳ ಮೇಲೆ ಪ್ರಜ್ಞೆ ಇದೆ. ನಾವು ಯಾಕೆ ತಿಂತೀವಿ, ಯಾಕೆ ಉಸಿರಾಡ್ತೀವಿ, ಯಾಕೆ ಪುಸ್ತಕವನ್ನ ಓದ್ತೀವಿ, ಇಂತಹ ಎಲ್ಲ ಚಿಕ್ಕ ಪುಟ್ಟ ವಿಚಾರಗಳು ಕೂಡ ನಮಗೆ ಗೊತ್ತು. ಆದ್ರೆ ಪ್ರಾಣಿಗಳಿಗೆ ಇದ್ಯಾವುದರ ಅರಿವೇ ಇರೋದಿಲ್ಲ. ಆದ್ರೆ ನಮ್ಮ ಬದಲಾದ ಜೀವನ ಶೈಲಿ ನಮ್ಮನ್ನ ಪ್ರಾಣಿಗಳಂತೆ ಮಾಡಿದೆ ಅಥವಾ ಕಲ್ಲನ್ನಾಗಿ ಮಾಡಿದೆ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಗಾಳಿಯ ತಂಪಾದ ಅನುಭವವನ್ನ ಅನುಭವಿಸೋಲ್ಲ, ಪ್ರಕೃತಿಯ ಸೌಂದರ್ಯವನ್ನ ಸವಿಯೋಲ್ಲ, ಹೂವಿನಲ್ಲಿರುವ ಪರಿಮಳವನ್ನ ನಾವು ಆಸ್ವಾದಿಸುವ ಗೋಜಿಗೆ ಹೋಗಲ್ಲ. ಅದ್ರಲ್ಲೇನು ಮಹಾ ಅಂತ ಉದಾಸೀನ ಮಾಡ್ಬಿಡ್ತೀವಿ, ಒಂಥರ ಗೂಳಿ ಥರ ಆಗೋಗ್ಬಿಡ್ತೀವಿ. ಅಯ್ಯೋ, ಗೂಳಿ ಅಂದ್ರೆ ತಪ್ಪಾಗ್ಬಿಡುತ್ತೆ. ಗೂಳಿ ಷೇರು ಮಾರುಕಟ್ಟೆಯಲ್ಲಿ ಏಳು ಬೀಳುಗಳನ್ನ ನೋಡೋ ಪ್ರಾಣಿ, ಅದಕ್ಕೆಲ್ಲ ಹೋಲಿಸೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಅಂದ್ರೆ ನಮ್ಮನ್ನ ನಾವು ಕಲ್ಲಿಗೆ ಹೋಲಿಸ್ಕೊಂಡ್ರೆ ತಪ್ಪಾಗ್ಲಿಕ್ಕಿಲ್ಲ.
ಮನುಷ್ಯರ ಜೀವನ ಶೈಲಿ ಹೇಗಾಗ್ಬಿಟ್ಟಿದೆ ಅಂತಂದ್ರೆ, ನಾವು ಕೆಲಸವನ್ನ ಮಾಡಿದ್ರೂ ಅದನ್ನ ಮನಸ್ಸಿಂದ ಮಾಡೋದಕ್ಕಿಂತ ಹೆಚ್ಚಾಗಿ ಪ್ರಜ್ಞಾಪೂರ್ವಕವಾಗಿ ಮಾಡೋದಕ್ಕೆ ಹೆಚ್ಚು ಒತ್ತನ್ನ ಕೊಡ್ತೀವಿ. ಹೀಗೆ ಮಾಡೋದ್ರಿಂದ ಆ ಕೆಲಸದಲ್ಲಿ ನಮ್ಮನ್ನ ನಾವು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ನಾವು ಯಾವ ವಿಷಯದಲ್ಲೂ ಪರಿಪೂರ್ಣತೆಯನ್ನ ಸಾಧಿಸಿಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಇದರ ಪರಿಣಾಮ ಗ್ರಹಿಕೆಯಲ್ಲಿ ಕೊರತೆ ಹೆಚ್ಚಾಗ್ತಾ ಹೋಗುತ್ತೆ. ಇತ್ತೀಚಿನ ಮಕ್ಕಳನ್ನ ನೋಡಿದ್ರೆ ತುಂಬಾ ಬೇಸರ ಆಗುತ್ತೆ. ಅದರಲ್ಲೂ ಮಕ್ಕಳ ಶಿಕ್ಷಣ ಪದ್ಧತಿ ಗುಣಮಟ್ಟ ತುಂಬಾ ಹೀನಾಯ ಪರಿಸ್ಥಿತಿಯಲ್ಲಿದೆ. ಕೈಯಲ್ಲಿ ಒಂದು ಪುಸ್ತಕನ ಕೊಟ್ಟು ಓದೋದಕ್ಕೆ ಹೇಳ್ಬಿಡ್ತಾರೆ. ಆ ಪುಸ್ತಕದಲ್ಲಿ ಏನಿರುತ್ತೋ ಅದನ್ನೇ ಸತ್ಯ ಅಂತ ಅನ್ಕೊಂಡು ತಲೆಯಲ್ಲಿ ತುಂಬಿಕೊಳ್ತಾರೆ. ಕೇವಲ ಓದೋದ್ರಿಂದ ಅವರಿಗೆ ಎಲ್ಲ ಜ್ಞಾನ ಸಿಕ್ಬಿಡುತ್ತಾ? ಜ್ಞಾನ ಸಿಗುತ್ತೋ ಬಿಡುತ್ತೋ, ಓದ್ನಲ್ಲಿ ಆಸಕ್ತಿಯನ್ನ ಕಳ್ಕೊಳ್ಳೋದಂತೂ ಖಂಡಿತ. ಅದೇ ಜ್ಞಾನ ಸಂಪಾದಿಸುವಲ್ಲಿ ಕೇವಲ ಓದೋದಕ್ಕಷ್ಟೇ ಮಹತ್ವ ಕೊಡೋದ್ರ ಬದಲಿಗೆ ಒಂದು ವಿಷಯದಲ್ಲಿ ಆದಷ್ಟು ಅನುಭವವನ್ನ ಪಡಿತಾ ಹೋಗಿ. ಆಗ ನಿಮಗೆ ಸತ್ಯ ಅಸತ್ಯತೆ ಅರ್ಥವಾಗ್ತಾ ಹೋಗುತ್ತೆ. ಇದರಿಂದ ನೀವು ಪುಸ್ತಕದ ಭ್ರಮೆಯ ಜಗತ್ತಲ್ಲಿ ಇರದೆ ವಾಸ್ತವದ ಜಗತ್ತಲ್ಲಿ ಬದುಕೋದಕ್ಕೆ ಆರಂಭಿಸ್ತೀರಾ. ಇದನ್ನ ನಿಮಗೆ ಇನ್ನೂ ಅರ್ಥ ಆಗೋ ಹಾಗೆ ಹೇಳಬೇಕು ಅಂತಂದ್ರೆ, ನೀವು ಏನಾದ್ರೂ ಹೊಸ ವಿಷಯವನ್ನ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ, ಬಾಹ್ಯಾಕಾಶದಲ್ಲಿ ಕಾಣಿಸಿರುವ ಹೊಸ ನಕ್ಷತ್ರದ ಬಗ್ಗೆ ನೀವು ಎಲ್ಲೋ ಅದನ್ನ ಓದಿ ತಿಳ್ಕೊಂಡಿರ್ತೀರಾ. ಇದನ್ನ ನೀವು ಕೆಲ ಗೆಳೆಯರು ಸಿಕ್ಕಾಗ ಅವ್ರ ಮುಂದೆ ಹೆಮ್ಮೆಯಿಂದ ಹೇಳ್ತೀರಾ. ಅವರಿಗೂ ನೀವು ಇಷ್ಟೆಲ್ಲ ತಿಳ್ಕೊಂಡಿದ್ದೀರಾ ಅಂತ ಅಚ್ಚರಿ ಆಗುತ್ತೆ. ಅವ್ರು ನಿಮ್ಮನ್ನ ಸ್ಮಾರ್ಟ್ ಅಂತಾನೂ ಹೇಳ್ತಾರೆ. ಈ ಒಂದು ಖುಷಿ ನಿಮಗ್ ಸಿಗತ್ತೆ ಅಲ್ವಾ? ಅದು ಕ್ಷಣಿಕ. ಯಾಕೆಂದ್ರೆ ನೀವು ಅವ್ರ ಮುಂದೆ ಏನ್ ಹೇಳ್ತೀರೋ ಅದನ್ನಷ್ಟೇ ನೀವು ತಿಳ್ಕೊಂಡಿರ್ತೀರಾ. ಅದಕ್ಕಿಂತ ಹೆಚ್ಚಿನ ಮಾಹಿತಿ ನಿಮ್ಮ ಬಳಿ ಇರೋದೇ ಇಲ್ಲ. ಅದನ್ನೇ ನೀವು ಆ ವಿಷಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಿಮ್ಮನ್ನ ನೀವು ಆ ವಿಷಯದಲ್ಲಿ ತೊಡಗಿಸ್ಕೊಳ್ಳಿ. ಆಗ ನೋಡಿ ನಿಮ್ಮಲ್ಲಿ ಏನೇನು ಬದಲಾವಣೆ ಆಗ್ತಾ ಹೋಗುತ್ತೆ ಅಂತ. ಪುಸ್ತಕ, ಗೂಗಲ್ನಲ್ಲಿ ಇರೋದಕ್ಕಿಂತ ಹೆಚ್ಚಿನ ವಿಷಯ ನಿಮ್ಮ ಬಳಿ ಇರುತ್ತೆ. ಆಗ ನಿಮಗೂ ಅರ್ಥ ಆಗುತ್ತೆ, ಅತಿಯಾದ ಬುದ್ಧಿವಂತಿಕೆ ಎಲ್ಲ ಸಮಯದಲ್ಲೂ ಉಪಯೋಗಕ್ಕೆ ಬರೋದಿಲ್ಲ ಅಂತ. ಮನುಷ್ಯನಿಂದ ಯಾವುದೇ ಅಸಾಧ್ಯವಾಗದ ಕೆಲಸ ಇಲ್ಲ. ಅದಕ್ಕಾಗಿ ಸ್ಥಿರವಾಗಿರುವ ಮನಸ್ಸು ಬೇಕು. ಯಾವುದೇ ಕೆಲಸ ಆರಂಭಿಸೋ ಮೊದಲು ಮೆದುಳಿಗೆ ಒಂದು ಚಿಕ್ಕ ಕೆಲಸವನ್ನ ಕೊಡಿ. ಅದಕ್ಕಾಗಿ ಬೇಕಾಗಿರುವ ಸಮಯ 5 ನಿಮಿಷ ಸಾಕು. ಮೊದಲು ದೀರ್ಘವಾದ ಉಸಿರನ್ನ ಎಳ್ಕೊಳ್ಳಿ, ಕಣ್ಣನ್ನ ಮುಚ್ಕೊಳ್ಳಿ, ಚಂಚಲವಾಗಿರುವ ಮನಸ್ಸನ್ನ ಮೊದಲು ಸ್ಥಿರವಾಗಿ ಇಟ್ಕೊಳ್ಳಿ. ಮೊದಮೊದಲಿಗೆ ಇದು ನಿಮ್ಗೆ ಕಷ್ಟ ಆಗಬಹುದು. ಆದ್ರೆ ಅಭ್ಯಾಸ ಮಾಡ್ತಾ ಹೋದ ಹಾಗೆ ಮನಸ್ಸು ಒಂದು ಸ್ಥಿರವಾಗ್ತಾ ಹೋಗುತ್ತೆ. ಆಗ ಸುಪ್ತವಾದ ಮನಸ್ಸು ಜಾಗೃತವಾಗುತ್ತೆ. ಆ ಮನಸ್ಸಲ್ಲಿ ನೀವು ಏನಾಗ್ಬೇಕು ಅಂತ ಊಹೆ ಮಾಡ್ಕೊಳ್ತೀರೋ ಆ ಸೂಕ್ತವಾದ ಮನಸ್ಸು ಅದೆಲ್ಲವನ್ನೂ ಸಾಧ್ಯ ಆಗುವಂತೆ ಮಾಡ್ತಾ ಹೋಗುತ್ತೆ. ಅದಕ್ಕೆ ಕಾರಣ ಮನುಷ್ಯನ ದೇಹದೊಳಗಿರುವ ಆ 7 ಶಕ್ತಿಶಾಲಿ ಚಕ್ರಗಳು.
ಒಮ್ಮೆ ನಿಮ್ಮ ಮೆದುಳು ಆ ಸ್ಥಿತಿಗೆ ಹೋಯ್ತೋ, ನೀವು ನಂಬ್ತಿರೋ ಇಲ್ವೋ, ಆಗ ನೀವು ಅಂದ್ಕೊಂಡಿದ್ದಕ್ಕಿಂತಲೂ ಒಳ್ಳೆಯ ಘಟನೆಗಳು ನಿಮ್ಮ ಜೀವನದಲ್ಲಿ ಸಂಭವಿಸ್ತಾ ಹೋಗುತ್ತೆ. ಮೆದುಳು ಒಂದು ಮೋಡ ಇದ್ದ ಹಾಗೆ, ಅದನ್ನ ನೀವು ಯಾವ ಆಕಾರದಲ್ಲಿ ನೋಡ್ತೀರೋ ನಿಮ್ಮ ಜೀವನದಲ್ಲೂ ಅವುಗಳು ಸಾಧ್ಯ ಆಗ್ತಾ ಹೋಗುತ್ತೆ. ಆ ಹಂತಕ್ಕೆ ಮೆದುಳು ತಲುಪಬೇಕು ಅಂತಂದ್ರೆ ಅದಕ್ಕೆ ಆ ಸ್ಥಿತಿಗೆ ನೀವು ಮೊದಲು ಕರ್ಕೊಂಡು ಹೋಗ್ಬೇಕು. ನೀವು ಓದಿದ್ದು, ಜಗತ್ತನ್ನ ಅರ್ಥ ಮಾಡ್ಕೊಂಡಿದ್ದು ಕೇವಲ ಬುದ್ಧಿಶಕ್ತಿಗೆ ಮಾತ್ರ ಸಂಬಂಧಪಟ್ಟಿದ್ದು. ಆದ್ರೆ ನೀವು ಸುಪ್ತವಾದ ಮನಸ್ಸಿಗೆ ನಿಮ್ಮ ಜೀವನದಲ್ಲಿ ಏನಾಗ್ಬೇಕು, ನಿಮಗೆ ಏನ್ ಬೇಕು ಅನ್ನೋದನ್ನ ಅರ್ಥ ಮಾಡಿಸಿ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾಗ್ತಾ ಹೋಗುತ್ತೆ ಅಂತ. ನೀವು ಕೋಟ್ಯಾಧೀಶರಾಗುವ ಕನಸಿದ್ರೆ ಅದನ್ನ ಮೊದಲು ನಿಮ್ಮ ಸುಪ್ತ ಮನಸ್ಸಿಗೆ ಅರ್ಥ ಮಾಡಿಸಿ. ಆಗ ನೋಡಿ ಅದೃಷ್ಟದ ಬಾಗಿಲು ಹೇಗೆ ತೆರ್ಕೊಳ್ತಾ ಹೋಗುತ್ತೆ ಅಂತ. ವೀಕ್ಷಕರೇ, ನೋಡಿದ್ರಲ್ವಾ ಕೋಟ್ಯಾಧೀಶ್ವರರ ಶ್ರೀಮಂತಿಕೆಯ ರಹಸ್ಯ ಏನ್ ಗೊತ್ತಾ? ಹಾಗಾದ್ರೆ ಈ ವಿಡಿಯೋ ವಿಶೇಷವಾಗಿ ನಿಮಗಾಗಿ. ಈ ವಿಡಿಯೋದಲ್ಲಿದೆ ವಿಶೇಷ ರಹಸ್ಯ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth media network ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.